Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ ಫ್ರೆಂಡ್ಸ. ಬರ್ರಿ, ಇವತ್ತ ಸಂಕಟ ಎಷ್ಟಾದ ಏಕಾದಶಿ ಅದ. ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಅಯ್ಯಯ್ಯೋ, ವಿಜು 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 ಹೊಡಿತಾರೆ ನೀವು ಬಂದಂದ್ರೆ ಅವರು. ಟೈಮ 8 ಗಂಟೆ ಆಗ್ಯದ ನೋಡ್ರಿ ಫ್ರೆಂಡ್ಸ್. ನಾ ಇವತ್ತು 7:30ಗೆ ಎದ್ದೀನಿ, ಯಾಕಂದ್ರೆ ಮಳಿನು ಇವತ್ತ ಕೆಲ್ಸಿಗೂ ಹೋಗಿಲ್ರಿ ನಾ. ಫುಲ್ ಮಳಿ ಅದ. ನಂಗೆ ನೆಗಡಿ ಮೈಕೆ ಹೊಡೆಯೋ ಸಲ ನಾ ಕೆಲ್ಸಿಗೆ ಹೋಗಿಲ್ರಿ. ಅವ್ರಿಗೆ ಹೇಳಿನಿ ಬರಲ್ಲ ಅಂತೇಳಿ. ಅದಕ್ಕೆ 7:30ಗೆ ಎದ್ದೀನಿ ರೀ. ಟೈಮ್ 8:30 ಆಲತ್ತದ್ರಿ ಈಗ. ಈಗ ನಾ ಮೈ ತಕೊಂಡು ದೇವ್ರ ಪೂಜೆ ಮಾಡ್ಲತ್ತೀನಿ ರೀ. ಇನ್ನ ದೇವ್ರ ಪೂಜೆ ಮಾಡ್ಬೇಕ್ರಿ. ಅದಕ್ಕೆ ಇವ್ರಿಗೆ ಗಡಬಂಡೆ ಮೈ ತೊಳಸ್ ಕುಂದ್ರಸಿನಿ. ಏಯ್, ಚಡ್ಡಿ ಹಾಕೋ.
ಚಡ್ಡಿ ಸಿಗಲ್ಲ.
ಅಲ್ಲಗಡ ಹಾಕೋ ನೋಡ್ರಿ ನಿಮ್ಮ. ಇವಾಗ ದೇವ್ರ ಪೂಜೆ ಮಾಡ್ತೀನಿ ರೀ ಫ್ರೆಂಡ್ಸ. ಭಾಳ ಗಡಬಡಿ ಇರ್ತದೆ ನೋಡ್ರಿ ಇವತ್ತಿಂದು. ಗಡಬಡಿ ನೋಡ್ಬೇಕ್ರಿ ನೀವು. ಈಕಿನ ಮೈ ಇವಾಗ ನನ್ನ ಜೊತೆ ಹಿಂಗೆ ಇವ್ರೂ ಅಷ್ಟೇ, ಎಲ್ಲರಿಗೆ ಮೈ ತೊಳಸ್ಬಿಟ್ಟೀನಿ ರೀ. ಇವಾಗ ದೇವ್ರ ಪೂಜೆ ಮಾಡಿ ಅಡುಗೆ ಮಾಡ್ಬೇಕ್ರಿ ನಾ. ಮೊದಲು ಪಲ್ಯ ಪಾಣೆ ಹೊಡಿತೀನಿ ರೀ. ಭಾಳ ಲೇಟ್ ಆಗ್ಯದ ಪಲ್ಯ ಪಾಣೆ ಹೊಡ್ಲಿಕ್ಕಿಟ್ಟು.
ಮತ್ತ ಇದು ತರ್ಬೇಕಲ್ಲ.
ಅದೇನ್ದವ್ರಿ ಯಾಕೋ?
ಚಡ್ಡಿ ಇಲ್ಲ.
ಚೌಳಿಕೆ ಪಲ್ಯ ಪಾಣೆ ಹೊಡ್ಲಿಕ್ಕತ್ತಿ ನೋಡ್ರಿ. ಯಾಕಂದ್ರೆ ದೇವ್ರ ಪೂಜೆ ಮಾಡೋ ತನಕ ಇದು ಪಲ್ಯ ಕುದೀತದ ಕುಕ್ಕರ್ನ್ಯಾಗ. ಅದಕ್ಕೆ ಇದು ಪಾಣೆ ಹೊಡೆದೆ ದೇವ್ರ ಪೂಜೆ ಮಾಡ್ಬೇಕಲ್ಲತ್ತೀನಿ. ಇಲ್ಲ ಆಮೇಲೆ ಲೇಟ್ ಆಗ್ತದ ನಂಗೆ. ಇದು ಪಾಣೆ ಹೊಡೆದಿಟ್ನಲ್ರಿ ನಾ, ಪೂಜೆ ಮಾಡ್ತಾ ಕುದೀತ ಅಲ್ಲಿ ಬಂದಾಗ ಚಪಾತಿ ಮಾಡ್ತೀನಿ. ಎಲ್ಲಿಗೆ?
ಎಲ್ಲ ಕೆಸರದ.
ವಿಜು ತಯಾರಲ್ಲತ್ತ ನೋಡ್ರಿ. ಏ ವಿಜು, ಹಾಯ್ ಹೇಳು. ವಿಜು, ಹಾಯ್ ಹೇಳು.
ಗುಂಡಿ ಹಚ್ಕೊಳ್ತಾ ತೋರ್ಸು, ಗುಂಡಿ ಹಚ್ಕೊಳ್ತಾ.
ತಂತಾನೆ ಹಚ್ಕೊಳಕತ್ತ ನೋಡ್ರಿ ಗುಂಡಿ. ಇವ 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 ಇವ.
ತೋರ್ಸ ಒಂದು.
ಏ ಆತಿದ್ದರಿಗೆ ಹಾಯ್ ಹೇಳು. ಅತ್ತಿ ಹಾಯ್ ಏನು ಎಲ್ಲರಿಗೆ. ಯಾಕ ಶಟ್ಟೊಂಡಿದಿ? ಹಾಂ, ಇವ ಇವ ಕಿಲ್ ನೋಡ್ರಿ, ಹ್ಯಾಂಗೆ ಬಟ್ಟೆ ಹಾಕೊಳತ್ತಾನ, ಅವನ ಹಾಕೋತಾನಂತ ನೋಡ್ರಿ. ಯಾವ ಸಣ್ಣಾಗಿದ್ದಾಗ, ನೀವು ಸಣ್ಣಾಗಿದ್ದಾಗ ಹಿಂಗೆಲ್ಲ ಹಾಕೊಂಡ್ರಿ ಏನ್ರಿ? ಕಮೆಂಟ್ ಹಾಕ್ರಿ ಅವನಂಗೆ ಮಾಡಿದ್ರಿ ಅಂದ್ರ. ಕಮೆಂಟ್ ಹಾಕ್ರಿ. ಏನು ನೋಡ್ತಾರವ್ರು ಎಲ್ಲರೂ ನೀ ಪ್ಯಾಂಟ್ ಹಾಕೋದು ನೋಡ್ಲಿ, ನೋಡ್ಬೇಡ್ರಿ ಏನು. ಬಾ ಯಪ್ಪ.
ವಾ, ಸೂಪರ್.
ಓಕೆ ರೀ ಫ್ರೆಂಡ್ಸ, ಪಟ್ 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 ಮಾಡ್ತೀನಿ, ಭಾಳ ಲೇಟ್ ಅಲ್ಲತ್ತ. ದೇವ್ರ ಪೂಜೆ ಮಾಡ್ತೀನಿ ಅಂದಲ್ಲ? ಹಾಂ, ಪೂಜೆ ಮಾಡ್ತೀನಿ. ಈಗ ಯಾಕೆ ಕೂತಿದ್ದೀನಿ ಹೇಳಿ? ನಾ ಪೂಜೆ ಮಾಡ್ತೀನಿ. ನೀ ಯಾಕೆ ಕೂತಿದ್ದೀನಿ? ಹಾಂ, ಎದಕ್ಕೆ ಕುಂದರ್ತೀನಿ ಇಲ್ಲಿ? ಜೋಜಿಪ್ಪ ಪೂಜೆ ಮಾಡ್ತೀನಿ ಹೇಳಿ ಇಲ್ಲಿ. ನಾ ಪೂಜೆ ಮಾಡಾಕಿದ್ದೀನಿ, ನೀ ಯಾಕೆ ಕೂತಿದ್ದೀನಿ? ಹಾಂ, ಯಾಕೆ ಕೂತಿದ್ದೀನಿ ಹೇಳು. ನೋಡ್ರಿ ಫ್ರೆಂಡ್ಸ್, ನಾನೇ ಮಾಡ್ತೀನಿ ಅಂತ ಬಂದು ಕೂತಾನೆ ಇಲ್ಲಿ ವಿಜ್ಜು. ಅವನಿಗೆ ಗೊತ್ತಾಗ್ತದ, ಗೊತ್ತಲ್ಲಾರ್ದೆ ವಿಡಿಯೋ ತೆಗಿಲತ್ತೀನಿ. ಇಲ್ಲ ಅಂದ್ರೆ ವಿಡಿಯೋ ತೆಗಿಯೋಡತ್ತಾನ. ಈ ಕಡೆ ನೋಡು. ಹಾಯ್ ರೀ ಏನು.
ಹಾಯ್.
ನಮ್ಮ ಮನೆಗೆ ಬರ್ರಿ ಎಲ್ಲರೂ. ಎದಕ್ಕ ಎದಕ್ಕೆ ಬಿಸಿ
ಪೂಜೆ.
ಪೂಜೆ ಮಾಡ್ಲಕ್ ಕರ್ಲಿತ್ತಿ ಬಂದ್ರೆ ಕೊಡ್ತೇವ್ರಿಗೆ ಕೊಡೋದಿಲ್ಲ. ಬಂದ್ರೆ ಚಾ.
ಬಿಟ್ಟು ಕಳಿಸ್ತಾವ್ರಿಗೆ. ಅವ್ವ, ನೀ ಯಾರೇ ಬಂದ್ರೆ ಮನೆ ಬಿಟ್ಟು ಕಳಿಸ್ತಾನಂತ ನೋಡ್ರಿ ಅವ ವಿಜ್ಜು. ಟೊಮೆಟೊ ಹಾಕ್ರ ನೀ. ದೇವ್ರ ಪೂಜೆ ಮಾಡ್ತೀನಿ, ಭಾಳ ಅಂದ್ರೆ ಭಾಳ ಲೇಟ್ ಆಗತ್ತದ.
Shravani imitation jewellery.
Friends, ಈ ರೀತಿ ಮಾಡಿ ನೋಡ್ರಿ. ಇವತ್ತು ಹೂವು ಅಂತ ತರಲಿಲ್ಲ, ಸಂಕಟ ಚತುರ್ಥಿ ಇತ್ತು, ತರೋದಾಗಲಿಲ್ಲ. ನಾನು ಅಡ್ವಾನ್ಸೇ ತಂದಿಡ್ತಿದ್ರಿ ಯಾವಾಗ ಭೀ ದೇವ್ರ ಏನ್ರಿ ಹಿಂಗೆ ಸಂಕಟ ಚತುರ್ಥಿ ಏಕಾದಶಿ ಅದು ಇದು ಇತ್ತಂದ್ರೆ. ಬಟ್ ನೀನು ತರೋದಾಗಲಿಲ್ಲ ರೀ. ಸಿಂಪಲಾಗಿ ಮಾಡಿ ನೋಡ್ರಿ ಫ್ರೆಂಡ್ಸ, ಭಕ್ತಿನೇ ಭಾಳ ಮುಖ್ಯ ಅಲ್ರಿ. ಹಂಗೆ ಅನಿಸ್ತ್ರಿ ಫ್ರೆಂಡ್ಸ. ದೇವ್ರೆಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಳತ್ತೀನಿ ರೀ. ಇವಾಗ ಅಡುಗೆ ಮಾಡ್ತೀನಿ ರೀ ಪಟ್ ಪಟ್. ದೇವ್ರ ಪೂಜೆ ಆಯ್ತು ರೀ. ಈಕಿ ತಲೆ ಇಕ್ಲಕತ್ತೀನಿ. ಈಕಿ ತಲೆ ಇಕ್ಬಿಟ್ಮೇಲೆ ಆಲ್ರೆಡಿ 9 ಆಗ್ಯದ್ರಿ. ಈಗ ನಾ ದೇವ್ರ ಪೂಜೆ ಅದು ಮಾಡೋದಾಗ ನನಗೆ 9 ಆಗ್ಯದ. ಇನ್ನು ಅರ್ಧ ಗಂಟೆದಾಗ ಇವ್ರಿಗೆ ತಲೆ ಇಕ್ಕಿ, ಇವ್ರಿಗೆ ಚಂದ ಮೇಕಪ್ ಮಾಡಿ, ಮೇಕಪ್ ಅಂದ್ರೆ ಇವತ್ತಿ ಪಟ್ಟ ಬೊಟ್ಟು ಇದೆಲ್ಲ ಹಚ್ಚಿ ಕಳ್ಸಕ್ಕೆ ಅದು ಮಾಡೋದ್ರಿ. ಮತ್ತು ಚಪಾತಿ ಮಾಡೋದು, ಪಲ್ಯರೇ ಆಲ್ರೆಡಿ ಆಗ್ಯದ್ರಿ, ಚೌಳಿಕಾಯಿ ಪಲ್ಯ. ಚಪಾತಿ ಮಾಡಿ ಇವ್ರು ಉಣಿಸಿ ಡಬ್ಬ ಗಿಬ್ಬ ಕಳಿಸಿ ಅರ್ಧ ಗಂಟೆದಾಗ ಎಲ್ಲ ಮುಗಿಬೇಕ್ರಿ. ಅದಕ್ಕೆ ಈಕಿ ಮೊದಲು ತಲೆ ಇಕ್ಲಕತ್ತೀನಿ. ಈ ಕಡೆ ತಯಾರಾದ ಅಂದ್ರೆ ಪಟ್ ಪಟ್ ಈ ಕಡೆ ಚಪಾತಿ ಮಾಡ್ತೀನಿ, ಈ ಕಡೆ ಊಟ ಮಾಡ್ತಾರೆ ಅವರು. ಯಜಮಾನ್ರಿ ಕ್ಯಾಮ್ರಾ ಮನ್ಯಾಗಾರ ಅವ್ರು ಮೈ ತೊಗೋತಾರೆ. ಈಗ ಮೈ ತೊಗೊಂಡು ಅವ್ರು ಪೂಜೆ ಮಾಡ್ತಾರೆ. ಅವ್ರು ಪೂಜೆ ಮಾಡ್ಕೊಂಡಾದ್ಮ್ಯಾಗ ನಾ ಚಪಾತಿ ಮಾಡ್ತೀನಿ. ಈ ಕಡೆ ತಲೆ ಇಕ್ತೀನಿ ರೀ ಪಟ್ ಪಟ್ ಪಟ್ಟ. ಡ್ಯಾನ್ಸ್ ಮಾಡ್ತಾರೆ ರೀ, ತೋರಿಸ್ತಿದೆ. ಯಾಕಂದ್ರೆ ಕ್ಯಾಮ್ರಾ ನನ್ನ ಕೈಯಾಗಿಲ್ಲ ಅಲ್ರಿ, ಅವ್ರ ಕೈಯಾಗದ ಕ್ಯಾಮ್ರಾ. ಈಗ ಎರಡು ಎಣಲ್ ಹಾಕ್ಬೇಕು ರೀ. ಓಕೆ ರೀ ಫ್ರೆಂಡ್ಸ್, ಇದು ಮಾಡಿ ಸಿಗ್ತೀನಿ ನಿಮ್ಗೆ.
ಇವತ್ತು ಡಬ್ಬ ತರ್ಕೊಂಡು ಬಿಟ್ಟು
ಈ ಕಡೆ ಚಪಾತಿ ಮಾಡಕ್ಕೆ ಹಚ್ಚೀನಿ ರೀ ಬಿಸಿ ಬಿಸಿ.
ವಿಜಯನಾಥ ಡಬ್ಬ ತರಲಿ ನಿನಗೆ.
ಅಯ್ಯೋ, ಚಪಾತಿ ಹಾಕ್ಲ ಬರ್ಲಾಗ್ಯದ. ಒಂದು ಕೈ ಮೊಬೈಲ್ ಒಂದು ಕೈಯಾಗಿದ್ದು ದಮ್ ಚಪಾತಿ ಹಾಕ್ತೀನಿ.
ನೀರು ತುಂಬಿ ಪಟ್ ಪಟ್ ತಯಾರು ಮಾಡೋದು.
ಡಬ್ಬಾರೆ ಕಟ್ಟ್ಯಾರ ಆಲ್ರೆಡಿ. ಈಗ ಯಜಮಾನ್ರು ಇದ್ರೆ ಒಂದು ಸ್ವಲ್ಪ ಹೆಲ್ಪ್ ಆತಂದಂಗೆ ಮಾಡ್ತಾರೆ ಇಂಥವೆಲ್ಲ. ಈಗ ಧಾಮ್ ಇಟ್ನಾಗ ಅವ್ರು ಸಾಲಿಗೆ ಹೋಗ್ತಾರೆ, ರಿಕ್ಷಾ ಅಂಕಲ್ ಬರ್ತಾರ, ಅವ್ನಿಗೆ ಅಡ್ಗೆ ಹಚ್ಬೇಕು ರೀ, ಪೌಡ್ರ್ ಗಿಡ್ರ್ ಹಚ್ಬೇಕು, ಬೂಟ್ ಹಾಕ್ಬೇಕು, ಸಾಕ್ಸ್ ಹಾಕ್ಬೇಕು. ನೋಡಿ ಅವನು ಮುಖ ನೋಡ್ರಿ ಹ್ಯಾಂಗ ಮಾಡ್ಕೊಂಡಾನ.
ಅಕ್ಕಡ್ ಬಕ್ಕಡ್ ಬಂಬೆ ಬೋ ಅಸಿ 90 ಪೂರೆ ಸೌ.
ಪಟ್ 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 ಉಂಡ್ರೋಣ.
ಹಾ.
ಊಟ ಮಾಡ್ಸಕತ್ತಾರ ನೋಡ್ರಿ. ಬಿಜ್ಜು, ಸೂಪರ್ ಆಗ್ಯದ ಚೌಳಿಕಾಯಿ ಪಲ್ಯ ಚಪಾತಿ. ಯಾರು ಮಾಡ್ರ? ಯಾರು ಮಾಡ್ರ? ಪಪ್ಪ ಹೆಂಗ್ ತರ್ತಾರ ನಡ್ಬಾರ್ದು. ನಿಮ್ಮ ಪಪ್ಪ ಏನು ಮಾಡ್ರ? ಅವನು ಪಪ್ಪ ತರ್ತಾನ ಒಳಗೊಳಗ.
I love you papa.
Friends, ಏನಂತಾನ್ರಿ ಅವ? ನಂಗೆ ಬಿಟ್ಟು ಹೋಗ್ರಿ, ನಮ್ಮ ಪಪ್ಪ ಮಾಡ್ತಾರಲ್ಲ ಅಡುಗೆ ಅಂತಾನ್ರಿ ಅವ.
100 ಮಂದಿ ಕೂಡ.
ಊಟ ಮಾಡ್ರಿ. ಇವ್ರಿಗೆ ಊಟ ಮಾಡ್ಕೊತೆಲ್ಲ ತಯಾರು ಮಾಡ್ತೀನಿ ರೀ ಇದ್ರಿ.
ನಾ ಹೆಂಗ್
ಏ ವಿರಾಜ್ ಡಬ್ಬ.
ಈಗ ರೀ ಈ ಕಡೆ ಊಟ ಮಾಡ್ತಾರ, ಇಲ್ಲ ಅಂದ್ರೆ ಇನ್ನ 5 ನಿಮಿಷ ಉಳ್ದ ರಿಕ್ಷಾದಾಗ ಬಿಟ್ಟು ಹೋತಾನ್ರಿ. ನಿಂದ್ರ ಜನ ವಿಜ್ಜಿದರೆ ವಿಜ್ಜಿ ರಿಕ್ಷಾದಾಗ ಬಿಟ್ಟು ನಿಂದ್ರ ನೋಡ್ರ ಹಿಂಗೆ ಆತದ ನೋಡ್ರಿ ಗಡ್ಬಡ.
ಸಾಕು. ಇವತ್ತು ಇವತ್ತು
ನೋಡ್ರಿ, ಇಲ್ಲಿ ಇವತ್ತನ್ನ ಫೋಟೋ ತಗೋದಿಲ್ಲ, ಫೋಟೋ ತಗೋದಿಲ್ಲ.
ಓಡೊಂದು ಆ ಕಡೆ ಪಿಲ್ಲು ಊಟ ಮಾಡ್ಕೋತ ವಿಡಿಯೋ ಮಾಡತ್ತಾರ್ರಿ.
ವಿಜಯ್ ಊಟ ಮಾಡ್ಕೋತ ಮೇಕಪ್ ಮಾಡ್ಕೋತ ನೋಡ್ರಿ.
ಮೇಕಪ್ ಮಾಡ್ಕೋತಾನ್ರಿ ಪಟ್ ಪಟ್. ಸಾಕ್ಸದ ಹಂಗೆ ಹಾಕ್ತೇನ್ರಿ ಅವನಿಗೆ.
ನಮ್ಮ ಮಿರಾಜಿನ ಮೇಕಪ್ ನೋಡ್ರಿ, ಎಂತ ಖತರ್ನಾಕ್ ಮಾಡ್ಕೊಳ. ಶಂಭೋ ಶಿವ ಶಂಭೋ ಆಗ್ಯಾನ.
ಮುಂಜಾನೆ ಭಾಳ ಗಡಬಡ ಇರ್ತದೆ ನೋಡ್ರಿ. ನೋಡ್ರಿ, ಎಷ್ಟರ ಗಡಬಡ ಇರ್ತದೆ ಇವ ನೋಡ್ರಿ. ಈಗ ಏನೋ ತಮ್ಮ ನೀನು ಉತ್ತಾರ ಇನ್ನಿ ತಯಾರು ಮಾಡ್ತೀನಿ. ಪಿಲ್ಲುದೇನು ಟೆನ್ಷನ್ ಇಲ್ಲ ನೋಡ್ರಿ, ಹಾಕಿದಕ್ಕೆ ಆತಾರ. ಇವ್ರದ್ದೇನಿಲ್ಲ, ಇವ್ರು ಸಾಕ್ಸ ಬೂಟ ಎಲ್ಲ ಹಾಕೋತಾರ. ಬೇರೆ ಲೇಟ್ ಆಗ್ಯದ, ಪಟ್ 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 ಮಾಡ್ಬೇಕು.
ಯುವರಾಜನ್ ಡಬ್ಬ ಕಟ್ಟಿಲ್ಲ ಇನ್ನ ನಾವು.
ರೀಸನ್ ಡಬ್ಬ ಕಟ್ಟಿ ಕಟ್ಟ
ಏ, ಕಟ್ಟಿದ್ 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 ಕಟ್ಟಿದ್.
ಕಟ್ರಿದೇವ್ರಿ.
ನೋಡ್ರಿ, ನಮ್ದು ಎಷ್ಟು ಗಡಬಡ ಇತ್ತು ಮುಂಜಾನೆ. ಈಗ ಹೋದ್ಬತ್ತಿನ ಒಂದೊಂದೊಂದು ಇರ್ತದೆ. ಬಾಂಡೆ ತಿಕ್ಕು, ಬಟ್ಟೆ ಒಗಿ, ಇನ್ನ ಚಪಾತಿ ಮಾಡ್ಬೇಕು. ಅವ್ರು ಪ್ರತ್ಯೇಕ ಮಾಡಿ ಡಬ್ಬಾಕ ಉಳ್ಳಕ್ಕೆ ಅಷ್ಟೇ ಮಾಡಿ.
ಹ್ಮ್.
ಸಾಕು ಸರ್. ಹಾಂ,
ಕಟ್ ಮಾಡ್ಲಿ.
ಅವ್ರಿಗೆ ಸಾಕು ಸಾಕು ತಯಾರು ಮಾಡ್ತೀನಿ ಬಾ.
ಕಟ್ಟ ಮಾಡಿಕೊಡ್ತೀನಿ ಎಲ್ಲ ರೀತಿ.
ಫ್ರೆಂಡ್ಸ್, ಯಾವಾಗ ಭೀ ಹೋಗಳಾಗೆ ಹಾಕ್ತಿದ್ದೇವೆ ಸಾಕು. ಇವತ್ತು ಜರ ಭಾಳ ಲೇಟ್ ಆಗ್ಯದ, ಹಂಗೆ ಗಡಬಡ ಅಂತೇಳಿ ಊಟ ಮಾಡ್ಕೊತೆ ಯಾಕದಕ್ಕೆ ಊಟ ಮಾಡ್ಸ್ಕೊಂತೆ. ಕೆಲ್ಸಿಗೆ ಹೋದ್ರಂದ್ರೆ ಜಲ್ದಿ ಆಗ್ತದೆ ನೋಡ್ರಿ ಫ್ರೆಂಡ್ಸ. ಇವತ್ತು ಕೆಲ್ಸಿಗೆ ಹೋಗಿಲ್ಲ ಅಂತ ಅದರ ಆರಾಮೆಲ್ಲ ತೇಕ್ ಮಾಡಿದ್ದೀನಿ. ಅದಕ್ಕೆ ಇಷ್ಟು ಗಡಬಡ ನೋಡ್ರಿ. ನಮ್ಮ ಮುಂಜಾನೆ ರೂಟಿನ್ ನೋಡ್ರಿ ಎಂಥ ಪರಿ. ಕೆಲ್ಸಿಗೆ ಹೋಗಿಲ್ಲಪ್ಪ ಇವತ್ತು. ಅದಕ್ಕೆ ನೀವು ಯಾರನ್ನ ಒಬ್ಬರೇ ಕೇಳ್ತೀರೇನು?
ಮಮ್ಮಿಗೆ ಆರಾಮ್.
ಹಾಂ, ಇದನ್ನು ಬರ್ಲಾಗ್ಯದ ನೋಡ್ರಿ ಸಾಕು.
ನಂದರ ಬರ್ತದ.
<laughs> ಯಾವ ಮಾಡತ್ತಾರ ಪಾರ್ಗಳು? ನಮ್ಮ ಮಮ್ಮಿ ಯಾವ ಮಾಡ್ತಾರ ನಾವು ಮುಂಜೆ ಮುಂಜಾನೆ ಅಂತಾರ ಅವರು. ಅದೇ ಮತ್ತೊಬ್ರು ಮಕ್ಳ ಥರ ಇಲ್ಲಲ್ರಿ ನಮ್ಮ.
ಹ್ಞೂ ಹ್ಞೂ ಸೂಪರ್ ನನ್ನ ಮಕ್ಕಳು.
ಭಾರಿ ನಮ್ಮ ಮತ್ತೊಬ್ರ ಥರ ಯಾರು ಒಬ್ರು ಇಲ್ಲ.
ಸೂಪರ್ ನನ್ನ ಮಗ ಥರ ಸೂಪರ್ ನನ್ನ ಮಕ್ಕಳು.
ನಾವು ಕಲಿಸ್ದಂಗೆ ಇರ್ತಾರಂತ್ರಿ.
ಜಗ್ಗೇಶನ್ ಪಿಕ್ಚರ್ ನೋಡ್ರಿ, ಸೂಪರ್ ನನ್ನ ಮಗ.
ನಾವು ಹ್ಯಾಂಗೆ ಕಲಿಸ್ತೀವಿ ಹಂಗೆ ಇರ್ತಾರ. ಅವ್ರು ಹೋಗಳ ಬೂಟ್ ಹಾಕೊನಿ. ಏ ವಿಜ್ಜಿ ಎಲ್ಲ ಸರಿ, ಸಾಕು ಸಾಕ್ತೀವಿ. ಊಟ ಮಾಡಿ ಯಾಕೆ
ನಾ ಬಿ ಹಾಕೊಂಡಿಲ್ಲ.
ಹ್ಞೂ.
ಯಪ್ಪ. ನೋಡ್ರಿ, ಆಯ್ತು. ಹಾಂ.
ಅವ್ರು ಹೋದ್ರು ನೋಡ್ರಿ.
ನಾವು ಬಂದೇವ್ ನೋಡ್ರಿ.
ಅಯ್ಯೋ ದೇವ್ರಿ, ಎಷ್ಟು ಗಡಬಡ ಗಡಬಡ ಮಾಡಿ ಹೋದ್ರು ನೋಡ್ರಿ ಫ್ರೆಂಡ್ಸ. ಗಡಬಡ್ನಾಗೊಂಡು ಅವ್ರು ಮೂರು ಮಂದಿ ರಿಕ್ಷಾಕ್ಕೆ ಹೋದ್ರಿ. ಈಗ ನಮ್ಮದದ ರೀ, ಈಗ ಚಪಾತಿ ಮಾಡ್ಬೇಕ್ರಿ, ಪಲ್ಯ ಅದ ರೀ, ಬಟ್ಟಿ ಬಂಡೆ ಮಾಡಬೇಕು, ಕಸ ಹೊಡಿಬೇಕು, ಪರ್ಸಿ ಒರೆಸ್ಬೇಕು, ಕಿಚನ್ ಕಟ್ಟಿ ಒರೆಸ್ಕೋಬೇಕು. ಇಷ್ಟೆಲ್ಲ ನಾ ಮಾಡ್ತೀನಿ ನೋಡ್ರಿ. ಇವ್ರು ಏನು ಮಾಡ್ತಾರೆ ಕೇಳ್ರಿ.
ದುಕಾನ್ ದುಕಾನ್.
ದುಕಾನ್ ನೋಡ್ಕೋತ ಕೂತ್ ಬಿಡ್ತಾರೆ ಇಲ್ಲಿ.
82 ಆಗ್ಯಾವ.
ಯಾರು ಇವ್ರದ್ದು?
ಭಕ್ತಿಗಳು.
ಉದ್ರಿ ಒಯ್ತಾರೆ, ಏನು ಮಾಡೋದು?
ಸಕ್ರೆ ಬಿಕ್ರೆ ಅಂದ್ರೆ ಹೆಚ್ಚಾತದಿಲ್ಲ.
ಹ್ಞೂ, ತರ್ಬೇಕ್ರಿ ನಾ.
ಇವ್ರದ್ದು 87 ಅದ.
ಬ್ಯಾಡ ಬ್ಯಾಡ ಬ್ಯಾಡ. ಹಿಂಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಪಟ್ ಪಟ್ ಕೆಲಸ. ನಂಗೆ ಹೊಟ್ಟೆ ಚೊಮ್ಮು ಮಾಡ್ತದ. ಚಾ ಟೋಸ್ಟ್ ತಿಂದ್ರ ನಿಂದಿರ್ತೀನಿ ರೀ ನಾ. ಮತ್ತು ಹಾಗೆ ನಿಂದ್ರಂದ್ರೆ ನಿಂದ್ರಲ್ರಿ, ಬಟ್ಟೆ ಮನೆ ಮಾಡ್ಲಕ್ಕೆ ತಾಕತ್ತಿರಲ್ರಿ. ಚಾ ಟೋಸ್ಟ್ ತಿಂದಂದ್ರ ಎಲ್ಲರೂ ಹೋಗಿರಿ, ನಂದೇ ಇಷ್ಟ ನಮಗೆ. ನಾನೇ ಕೆಟ್ಟ ತಿನ್ನಕ್ಕಿ.
250 ರೂಪಾಯಿ.
ಫ್ರೆಂಡ್ಸ್, ಚಾ ಕುಡಿಬೇಕಂದ್ರೆ ಅವ್ರು ಕುಡಿಗುಡ್ಲಿಲ್ರಿ. ಮಹಾರಾಜ್ರಲ್ಲಿ ಕೂತಾರ ನೋಡ್ರಿ, ಅವ್ರು ನಾನು ಕುಡಿಗುಡ್ಲಿಲ್ಲ. ಅದಕ್ಕೆ ನಿನ್ನೆ ಚಪಾತಿ ಇದ್ದು ನೋಡ್ರಿ, ಅವಕ್ಕೆ ಗರಂ ಮಾಡ್ಲಕತ್ತೀನಿ. ನಾಲ್ಕು ಚಪಾತಿ ಉಳ್ದಾವ, ಇದಕ್ಕೆ ಗರಂ ಮಾಡತ್ತೀನಿ. ಚೌಳಿಕಾಯಿ ಪಲ್ಯ ಚಪಾತಿ ಉಳ್ಳಕತ್ತೀರಿ. ಊಟ ಮಾಡಿ ಕೆಲಸ ಮಾಡನ್ನತ್ತಾರೆ ಅವರು. ಅದಕ್ಕೆ ಊಟ ಮಾಡಿ ಕೆಲಸ ಮಾಡಿದ್ರೆ ತಲ್ಲತ್ತೀನಿ ರೀ. ಮೊಸರ, ಶೇಂಗಾದ ಹಿಂಡಿ, ಚೌಳಿಕಾಯಿ ಪಲ್ಯ, ಚಪಾತಿ, ಅವು ತಂಗ್ಳು ಚಪಾತಿ ಗರಂ ಮಾಡತ್ತೀನಿ ಸರ್. ಮಳೆಗಾಲ ದಿನ ಮೂರ ತಿನ್ಬೇಕಂತ. ಅವ್ರು ಇದ್ದಿಲ್ಲ ಚಾ ಕುಡಿತೀನಿ ನಾವು, ಅವ್ರನ್ನ ಕುಡ್ಬಿಡಲ್ಲ ಹಂಗೆ. ಊಟ ಮಾಡ್ತೀನಿ. ಏನು ಕೆಲಸ ಇಲ್ಲ, ಬಟ್ಟೆ ಇಲ್ಲ, ಬಾಂಡೆ ಇಲ್ಲ. ಮತ್ತು ಊಟ ಮಾಡಂದ್ರು. 9:30 ಆಗ್ಯದ ನೋಡ್ರಿ, ಜಲ್ದಿ ಊಟ ಮಾಡ್ತೀವಿ ನಾವು. ಇವತ್ತು ಲೇಟ್, ಜಲ್ದಿನೇ ಉಣ್ತೀವಿ. ಫ್ರೆಂಡ್ಸ್, ಕೆಲಸ ಎಲ್ಲ ಮುಗಿಸ್ಕೊಂಡು ನೋಡ್ರಿ, ಭಾಳ ಅಂದ್ರೆ ಭಾಳ ಕೆಲಸ ಇತ್ತು. ಪಟ್ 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 ಎಲ್ಲ ಕೆಲಸ ಮಾಡ್ಕೊಂಡು ಇವಾಗ ಯಜಮಾನ್ರು ಹೊರಗೆ ಹೋಗ್ಯಾರಿ. ಅವ್ರಿಲ್ಲ ಅಂದ್ರೆ ಕೆಲಸನ ಮುಗಿಸ್ಕೊಂಡ್ರೆ, ಕೆಲಸ ಮುಗ್ಸ್ಕೊಂಡು ಹೊರಗೆ ಹೋದ್ರೆ ನಾ ದುಕಾನ್ ನೋಡ್ಕೊಂಡು ಕುಂದಿರ್ತೀನಿ. ನಾ ಕೆಲಸ ಮಾಡತ್ತಾನ, ಅವ್ರು ದುಕಾನ್ ನೋಡ್ಕೊಂಡು ಕುಂದಿರ್ತಾರೆ ಮನ್ಯಾಗ ಇದ್ರೆ ಅಂದ್ರೆ. ಅವ್ರು ಹೋಗ್ಯಾರ ನೋಡ್ರಿ ಫ್ರೆಂಡ್ಸ್, ಈಗ ಹೊರಗೆ ಹೋಗ್ಯಾರ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತ್ರಿ ಫ್ರೆಂಡ್ಸ? ನಮ್ಮ ಮಾರ್ನಿಂಗ್ ರೂಟೀನ. ನಾನು ಕೆಲ್ಸಕ್ಕೆ ಹೋರಿ ಅಂದ್ರೆ ಲೇಟ್ ಮಾಡಿ ಎದ್ನಲ್ರಿ, ಭಾಳ ಗಡ್ಬಡ ಆಗ್ತದೆ ನಂಗೆ. ಜಲ್ದಿ ಬರೋಬ್ಬರಿ 4ಕ್ಕೆಲ್ಲ, 4:30 5ಕ್ಕೆಲ್ಲ ಎದ್ನಲ್ರಿ. ಭಾಳ ಜಲ್ದಿ ಎಲ್ಲ ಕೆಲಸ ಪಟ್ ಪಟ್ಟ ಅಂದರೆ ಸಾವ್ಕಾಶ ಎಲ್ಲ ಚಂದ ಆಗ್ತದೆ ರೀ. ಒಂದು ಸ್ವಲ್ಪ ಲೇಟ್ ಮಾಡಿ ಎದ್ದೆ ತಿಳ್ಕೊರ್ ನಾ, ಏನು ಹಿಂಗೆ ಗಡ್ಬಡಿ ಗಡ್ಬಡಿ ಗಡ್ಬಡಿ. ಅದ್ರಾಗ ಯಜಮಾನ್ರಿದ್ರು ಒಂದು ಸ್ವಲ್ಪ ಚಂದಂಗೆ ಅನುಕೂಲ ಆಗ್ತದೆ ರೀ. ಯಾಕೆಲ್ಲ ಕೈ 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 ಮಾಡ್ತಾರೆ ಅವರು. ಇದ್ದಿಲ್ಲ ಭಾಳ ಅಡ್ಚಣೆ ಆಗ್ತದೆ. ಬಟ್ ಇವತ್ತು ಅವ್ರು ಇದ್ರೆ ಅಂದ್ರೆ ನಂಗೆ ಏನೂ ಅನಿಸ್ಲಿಲ್ಲ ರೀ. ಎಲ್ಲ ಕೆಲ್ಸಗಳು ಆಯ್ತು ರೀ ಫ್ರೆಂಡ್ಸ. ಅಷ್ಟು ಗಡ್ಬಡಿ ಮಾಡಿ, ಅಷ್ಟು ಮಾರ್ನಿಂಗ್ ಇದು ಮಾಡಿ ಹುಡುಗರು ಶಾಲಿಗೆ ಕಳಿಸ್ತಿರ್ತೀನಿ ರೀ ನಾ. ಅಯ್ಯೋ ದೇವ್ರೇ, ಯಾಕೆ ಕೇಳ್ತೀರ, ನೋಡಿರ್ತೀರಲ್ಲ ನೀವು. ಭಾಳ ಮುಂಜಾನೆ ಇದು ಅಡ್ಚಣೆ ಇರ್ತದೆ. ಇವತ್ತು ನಂಗೂ ಒಂದು ಸ್ವಲ್ಪ ಆರಾಮ್ ತಪ್ಪಿತ್ತು. ಅದ್ರಾಗ ಫುಲ್ಲು ಮಳೆ ಅಂದ್ರೆ ಮಳೆ ರೀ. ಅದಕ್ಕೆ ನಾ ಏನಂತಾರೆ ಕೆಲ್ಸಕ್ಕೆ ಹೋಗಿದ್ದಿಲ್ಲ ಇವತ್ತು. ಮತ್ತೆ ನಾಳೆ ಹಿಡ್ದು ಕೆಲ್ಸಕ್ಕೆ ಹೋಗ್ಬೇಕು ಸ್ಟಾರ್ಟ. ಒಂದು ಸ್ವಲ್ಪ ತಲೆ ನೋಯ್ಸಕತ್ತ, ಗೋಳಿ ತೊಗೋತೀನಿ ರೀ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್ ಅನ್ಕೋತಾ, ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ಬ್ಲಾಗ್ ಸಿಗಮ್ರಿ ಫ್ರೆಂಡ್ಸ್. ಯಾರ್ಯಾರೆಲ್ಲರೂ ವಿಡಿಯೋ ನೋಡಿರಿ, ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. Bye friends.